Hello everyone, welcome to RK STUDYINFO YouTube channel. ಈ ವಿಡಿಯೋದಲ್ಲಿ KPSC ಕಡೆಯಿಂದ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಕಡೆಯಿಂದ ಈ Karnataka State Audit and Account Department ಅಲ್ಲಿ ಖಾಲಿ ಇರುವಂತಹ ಸಹಾಯಕ ನಿಯಂತ್ರಕರು ಮತ್ತೆ ಲೆಕ್ಕ ಪರಿಶೋಧನಾ ಅಧಿಕಾರಿಗಳು, ಅಸಿಸ್ಟೆಂಟ್ ಕಂಟ್ರೋಲರ್ ಮತ್ತೆ ಆಡಿಟ್ ಆಫೀಸರ್ಸ್ಗಳ ಆಲ್ಮೋಸ್ಟ್ 100ಕ್ಕೂ ಹೆಚ್ಚು ಹುದ್ದೆಗಳ ನೋಟಿಫಿಕೇಶನ್ ಏನಾಗಿದೆ ಹೈದರಾಬಾದ್ ಕರ್ನಾಟಕ ಮತ್ತು NHK ಅಭ್ಯರ್ಥಿಗಳಿಗೆ, RPC ಅಭ್ಯರ್ಥಿಗಳಿಗೆ. ಸೊ ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ಪರೀಕ್ಷೆಗೆ ನೋಡಿ, ಇದು ಗೆಜೆಟೆಡ್ ಹುದ್ದೆ ಆಗಿರುತ್ತೆ. ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಅಂತಂದ್ರೇನು ಗೆಜೆಟೆಡ್ ಅಧಿಕಾರಿಗಳ ಹುದ್ದೆ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಹುದ್ದೆಯನ್ನ ಪಡೆಯೋದಿಕ್ಕೆ ನಿಮ್ಮ ಒಂದು ಸ್ಟ್ರಾಟಜಿ ಅಥವಾ ಸಿಲೆಬಸ್ ಏನ್ ಇರಬೇಕಾಗುತ್ತೆ, ಏನಿದೆ ಈ ಒಂದು ಎಕ್ಸಾಮ್ಗೆ, ಹಾಗೆ ನಿಮ್ಮ ಸ್ಮಾರ್ಟ್ ವರ್ಕ್ ಯಾವ ತರ ಇರಬೇಕಾಗುತ್ತೆ, ಹಾಗೆ ನಿಮ್ಮ ಮೊಟ್ಟ ಮೊದಲ ಅಟೆಂಪ್ಟ್ ನಲ್ಲಿನೇ ಇದನ್ನ ಯಾವ ರೀತಿ ನೀವು ಕ್ಲಿಯರ್ ಮಾಡ್ಕೋಬಹುದು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಬ್ರೀಫ್ ಆಗಿ ನಿಮಗೆ ಹೇಳ್ತಾ ಹೋಗ್ತೇವೆ. Let's begin. I hope ಈ ವಿಡಿಯೋ ನೋಡಿ ಆದ್ಮೇಲೆ you feel very confident on this ಹುದ್ದೆಗಳ ಪರೀಕ್ಷೆಗಳ ಮೇಲೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು KPSC recruitment related ಎಲ್ಲಾ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, I hope ನಿಮ್ಗೆಲ್ಲ ಗೊತ್ತಿದೆ ಯಾರ್ಯಾರ್ದು ಈ ಡೀಟೇಲ್ಡ್ ನೋಟಿಫಿಕೇಶನ್ ನ ವಿವರ ಆಲ್ರೆಡಿ ನಾವು ಡಿಸ್ಕಸ್ ನ ಮಾಡಿದ್ದೇವೆ. ಅದರ ವಿಡಿಯೋ ನಿಮ್ಗೆ ಬೇಕು ಅನ್ನೋದಾಗಿತ್ತು ಅಂತಂದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಈ ಹುದ್ದೆಯ ಒಂದು ಲಿಂಕ್ ನ ಹಾಕಿರ್ತೇವೆ, ಕ್ಲಿಕ್ ಮಾಡ್ಕೊಂಡು ಆ ಒಂದು ವಿಡಿಯೋವನ್ನು ನೋಡಬಹುದು. ಸೊ ಈ ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕುವಂತಹ ದಿನಾಂಕ 18 ಮಾರ್ಚ್ 2024ರಿಂದ ಆರಂಭ ಆಗುತ್ತೆ. ಸೊ ಏಪ್ರಿಲ್ 17ನೇ ತಾರೀಕುವರೆಗೆ ಅರ್ಜಿಯನ್ನು ಹಾಕಬಹುದು. ಅಂಡ್ ಈ ಡೇಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಯಾರ್ಯಾರು ನಾನ್ HK ಅಭ್ಯರ್ಥಿಗಳಿದ್ದೀರಾ, ಸೊ ನಿಮ್ಮ ಎಕ್ಸಾಮ್ ಯಾವಾಗ ನಡೀತಾ ಇದೆ? 2 ಜೂನ್ 2024ಕ್ಕೆ ನಿಮ್ಮ ಪರೀಕ್ಷೆ ನಡೀತಾ ಇದೆ. ಸೊ ನಿಮಗೆ ಆಲ್ಮೋಸ್ಟ್ ಕೇವಲ 2-2.5 ತಿಂಗಳ ಟೈಮ್ ಇದೆ. ಹಾಗೆಯೇ ಇನ್ನೊಂದ್ ಕಡೆ ಈ ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳಿಗೆ ಸರಿನಾ, ನಿಮಗೆ ಸ್ವಲ್ಪ ಟೈಮ್ ಸಿಗುತ್ತೆ, ಬಟ್ ಬಹಳ ಅಲ್ಲ, ನೋಡ್ತಾ ಇರ್ಬೋದು. ಓಕೆ, 16 ಜೂನ್ 2024ಕ್ಕೆ ನಿಮ್ಮ HK ಅಭ್ಯರ್ಥಿಗಳ ಎಕ್ಸಾಮ್ ನಡೀತಾ ಇದೆ. ಈ ಫಾರ್ the assistant controller ಅಂತೇನಿದೆ ಅದು, ಆಡಿಟ್ ಕಂಟ್ರೋಲರ್ ಅಂತೇನಿದೆ ಅದು. ಓಕೆ ಫ್ರೆಂಡ್ಸ್, ಸೊ ಈ ಒಂದು ಹುದ್ದೆಯನ್ನ ಪಡಿಬೇಕು ಅಂತಂದ್ರೆ ನಾವು ಆಲ್ರೆಡಿ ಹೇಳಿದ್ದೇವೆ ಯಾವ ತರ ಫೇಸಸ್ಗಳು ಇರ್ತವೆ, ಎಕ್ಸಾಮ್ ಫೇಸಸ್ಗಳು ಇರ್ತವೆ ಅಂತ ಹೇಳಿ. ಸೊ ಯಾವ ತರ KAS exam ನ ನೀವು ಬರೀತೀರಲ್ವಾ, ಸೇಮ್ KAS exam ತರಾನೇ ಅಲ್ಲ, KAS ಎಕ್ಸಾಮ್ನೇ ಅಂತ ಹೇಳ್ಬೋದು ನಾವು ಈ ಒಂದು ಪೋಸ್ಟ್ ನ. ಸೊ ಯಾಕಂತ ಹೇಳಿ ನೋಡೋದಾದ್ರೆ ಇದ್ರಲ್ಲಿನೂ ಪ್ರಿಲಿಮ್ಸ್ ಇರುತ್ತೆ, KAS ಅಲ್ಲಿನೂ ಪ್ರಿಲಿಮ್ಸ್ ಇರುತ್ತೆ, ಹೌದಾ? ಇವನ್ IAS ಅಲ್ಲಿನೂ ಪ್ರಿಲಿಮ್ಸ್ ಇರುತ್ತೆ, ಹಾಗೇನೆ ಮೇನ್ಸ್ ಇರುತ್ತೆ ಇದ್ರಲ್ಲಿನೂ. ಸೊ ಇದ್ರಲ್ಲಿನೂ ಮೇನ್ಸ್ ಇದೆ. ಆದ್ರೆ ಏನ್ ಡಿಫರೆನ್ಸ್ ಅಂತ ಹೇಳೋದಾದ್ರೆ ಈ ಒಂದು ಪಾರದರ್ಶಕತೆಯನ್ನ ಮೇಂಟೈನ್ ಮಾಡುವಂತಹ ಸಲುವಾಗಿನೋ ಏನೋ ಗೊತ್ತಿಲ್ಲ, ಈ ಒಂದು ಇಂಟರ್ವ್ಯೂನ ಏನ್ ಮಾಡಲಾಗಿದೆ, ತೆಗೆದು ಹಾಕಲಾಗಿದೆ. ನೋಡ್ತಾ ಇರ್ಬೋದು, ನೇಮಕಾತಿಗೆ ವ್ಯಕ್ತಿತ್ವ ಪರೀಕ್ಷೆ, ಪರ್ಸನಾಲಿಟಿ ಟೆಸ್ಟ್ ಏನಿತ್ತು ಅದನ್ನ ಸಂಪೂರ್ಣವಾಗಿ ಡೆಲೀಟ್ ಮಾಡಲಾಗಿದೆ, ತೆಗೆದು ಹಾಕಲಾಗಿದೆ. ಸರಿನಾ ಫ್ರೆಂಡ್ಸ್? ಸೊ ಇದೊಂದು ಸಮಾಧಾನಕರ ಸಂಗತಿ ಅಂತ ಹೇಳ್ಬೋದು. Because ಯಾಕಂತ ಹೇಳಿ ನೋಡೋದಾದ್ರೆ ನೀವ್ ಏನ್ ಬರ್ದಿರ್ತೀರ, ನೀವೇನು ರಿಟರ್ನ್ ಎಕ್ಸಾಮ್ ಅಲ್ಲಿ ಸ್ಕೋರ್ ಅನ್ನ ಮಾಡಿರ್ತೀರ, ಅದರ ಆಧಾರದ ಮೇಲೆ ನಿಮಗೆ ಏನ್ ಮಾಡ್ತಾರೆ, ಸೆಲೆಕ್ಷನ್ ಅನ್ನ ಮಾಡ್ತಾರೆ according to your reservation and roster policies, right? ಈಗ ನೋಡೋಣ ಸಂಪೂರ್ಣವಾಗಿರುವಂತಹ ಎಕ್ಸಾಮ್ ಪ್ಯಾಟರ್ನ್ ಯಾವ ತರ ಇರುತ್ತೆ, ಸಿಲೆಬಸ್ ಏನೇನು ಓದ್ಕೋಬೇಕು. ಸರ್ ಸಿಲೆಬಸ್ ನ ಬಿಟ್ಟಿದಾರಾ? ಹೌದು, ನೋಡಿ ಇದು ಅಫಿಷಿಯಲ್ ಸಿಲೆಬಸ್ ಇದೆ ಸರ್. ರೀಸೆಂಟ್ ಆಗಿ KPSC ಏನ್ ಮಾಡಿದೆ, ಅಫಿಷಿಯಲ್ ಸಿಲೆಬಸ್ ನ ಅಪ್ಡೇಟ್ ಅನ್ನ ಮಾಡಿದೆ. ಅದನ್ನು ಸಹ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಈ ವಿಡಿಯೋ ಸ್ವಲ್ಪ ಲಾಂಗ್ ಆಗುತ್ತೆ, ಬಟ್ ಖಂಡಿತವಾಗಿಯೂ ಒಂದು ಕಾಂಪ್ರಿಹೆನ್ಸಿವ್ ನಾಲೆಜ್ ನಿಮಗೆ ಡೆವಲಪ್ಮೆಂಟ್ ಆಗುತ್ತೆ ಸಿಲೆಬಸ್ ಬಗ್ಗೆ, ಹಾಗೆ ಯಾವ ತರ ಎಕ್ಸಾಮ್ ನ ಕ್ರ್ಯಾಕ್ ಮಾಡಬೇಕು, ಯಾವ್ಯಾವ ವೆಬ್ಸೈಟ್ ಗಳನ್ನ ವಿಸಿಟ್ ಮಾಡ್ಬೇಕಾಗತ್ತೆ, ಮ್ಯಾಗಝಿನ್ಸ್ ಏನನ್ನು ಓದ್ಕೋಬೇಕು, ಅವೆಲ್ಲ ನಿಮಗೆ ಸ್ವಲ್ಪ ಹೇಳುವಂತ ಪ್ರಯತ್ನ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಗ್ತಾ ಇತ್ತು ಅಂತಂದ್ರೆ ದಯಮಾಡಿ ಲೈಕ್ ಕೊಡಿ. ಹಾಗೆ ಯಾರ್ಯಾರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಆಗಿರ್ಬೋದು ಈ ಹುದ್ದೆಗೆ ಪ್ರಿಪರೇಷನ್ ನಡೆಸ್ತಾ ಇದ್ದಾರೆ, ಅವರಿಗೂ ಈ ವಿಡಿಯೋವನ್ನ ಕಳಿಸಿ. ಓಕೆ, ನಿಮ್ಗೆ ಹೇಳ್ತಾ ಇದ್ವಿ ಪ್ರಿಲಿಮ್ಸ್ ಇರುತ್ತೆ ಅಂತ ಹೇಳಿ. ಸೊ ಪ್ರಿಲಿಮ್ಸ್ ಅಲ್ಲಿ ಎಷ್ಟು ಪೇಪರ್ಗಳು ಇರ್ತವೆ ಅಂತ ಹೇಳೋದಾದ್ರೆ 2 ಪೇಪರ್ಗಳು ಇರ್ತವೆ. ಜನರಲ್ ಸ್ಟಡೀಸ್ ಅಂತ ಹೇಳ್ತಾರೆ, ಸಾಮಾನ್ಯ ಅಧ್ಯಯನ ಅಂತಂದ್ರೇನು ಜನರಲ್ ಸ್ಟಡೀಸ್. ಸೊ ಎಷ್ಟು ಮಾರ್ಕ್ಸ್ ಇರುತ್ತೆ ಇದು? 150 ಮಾರ್ಕ್ಸ್ ಇರುತ್ತೆ, ಸರಿನಾ? ನಂಬರ್ ಆಫ್ ಕ್ವಶನ್ಸ್ ಎಷ್ಟಿರ್ತವೆ? 100 ಕ್ವಶನ್ಸ್ ಗಳು ಇರ್ತವೆ. ಹಾಗೇನೆ 2 ತಾಸಿನ ಟೈಮ್ ಇಲ್ಲಿ ನಿಮ್ಗೆ ಕೊಟ್ಟಿರ್ತಾನೆ, 2 ಅವರ್ಸ್ ಟೈಮ್ ನ ಕೊಟ್ಟಿರ್ತಾನೆ. ಹಾಗೇನೆ ನಿಮ್ಮ ವಾಣಿಜ್ಯ ಶಾಸ್ತ್ರ ಅಥವಾ ನಿರ್ವಹಣೆ ಅಂತ ಹೇಳ್ತಾರೆ, ಕಾಮರ್ಸ್ ಅಂಡ್ ಮ್ಯಾನೇಜ್ಮೆಂಟ್ ಎನ್ನುವಂತಹ ವಿಷಯದ ಮೇಲೆ 300 ಮಾರ್ಕ್ಸ್ ನ ಒಂದು ಎಕ್ಸಾಮ್ ಇರುತ್ತೆ. So once again 2 hours time ಅನ್ನ ಇಲ್ಲಿ ಕೊಟ್ಟಿರ್ತಾನೆ. ಸೊ 450 ಮಾರ್ಕ್ಸ್ಗೆ ನಿಮ್ಮ ಪ್ರಿಲಿಮ್ಸ್ ಇರುತ್ತೆ. KAS prelims ಗೆ ಹೋಲಿಸೋದಾದ್ರೆ ಒಂದು 50 ಮಾರ್ಕ್ಸ್ ಜಾಸ್ತಿನೇ ಅಂತ ಹೇಳ್ಬೋದು ನಾವಿಲ್ಲಿ. ನೋಡಿ, ಅಲ್ಲಿ ಬರೀ 400 ಮಾರ್ಕ್ಸ್ ಇರುತ್ತೆ, ನಿಮಗೆ ಇಲ್ಲಿ 450 ಮಾರ್ಕ್ಸ್ ಇದೆ. ಈ ಎಕ್ಸಾಮ್ ಅಲ್ಲಿ ಯಾರು ಪಾಸ್ ಆಗ್ತೀರಾ? ಎಲ್ಲರೂ ಪಾಸ್ ಆಗ್ತೀರಾ, ಬಟ್ ಯಾರು ಹೈಯೆಸ್ಟ್ ಅನ್ನ ಮಾಡ್ತೀರಾ, ಗರಿಷ್ಠ ಗರಿಷ್ಠ ಅಂಕಗಳನ್ನ ತೆಗೆದುಕೊಳ್ತೀರಾ, ನಿಮ್ಮ ನಿಮ್ಮ ರಿಸರ್ವೇಶನ್ ಮ್ಯಾಟರ್ ಆಗುತ್ತೆ, ನಂಬರ್ ಆಫ್ ಪೋಸ್ಟ್ ಮ್ಯಾಟರ್ ಆಗುತ್ತೆ. ಇವೆರಡನ್ನ ನೋಡ್ಕೊಂಡು ಏನ್ ಮಾಡ್ತಾರೆ, ಒಂದು ಜಾಬ್ಗೆ 20-20 ಅಭ್ಯರ್ಥಿಗಳಂತ ಏನ್ ಮಾಡ್ತಾರೆ, ನಿಮ್ಮನ್ನ ಮೇನ್ಸ್ ಗೆ ಕಳಿಸ್ತಾರೆ ಅಥವಾ ಮೇನ್ಸ್ ಲೀಸ್ಟ್ ಅನ್ನ ಬಿಡ್ತಾರೆ, ಈ ಪ್ರಿಲಿಮ್ಸ್ ಲೀಸ್ಟ್ ಅನ್ನ ಬಿಡ್ತಾರೆ. ನೋಡಿ, ಇಂತಿಂತ ಅಭ್ಯರ್ಥಿಗಳು ಕ್ವಾಲಿಫೈ ಆಗಿದ್ದಾರೆ ಫಾರ್ the mains ಅಂತ ಹೇಳಿ. ಸರ್ ಇಂಗ್ಲಿಷ್ ಅಥವಾ ಕನ್ನಡ ಯಾವ ಭಾಷೆಯಲ್ಲಿ ಇರುತ್ತೆ ಪ್ರಿಲಿಮ್ಸ್ ಅಂತ ಹೇಳೋದಾದ್ರೆ ನೋಡಿ, ಎರಡು ಭಾಷೆಯಲ್ಲಿ ಇರುತ್ತೆ. ಫಸ್ಟ್ ಗೆ ಹೇಳ್ಬಿಟ್ಟಿದ್ದಾರೆ ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಗಳಲ್ಲಿ ಇರ್ತವೆ. Don't worry. ಈ ಪ್ರಿಲಿಮ್ಸ್ ಎಕ್ಸಾಮ್ ಯಾವ ತರ ಇತ್ತು ಈ ಹಿಂದಿನ ಎಕ್ಸಾಮ್ಸ್ ಗಳಲ್ಲಿ, ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನಮ್ಮ ಹತ್ರ ಲಭ್ಯ ಇರುತ್ತೆ. ಸೊ ನೋಡ್ತಾ ಇರ್ಬೋದು. ನಿಮಗೆ ಏನೇನ್ ಸಿಗುತ್ತೆ ಅಂತ ಹೇಳೋದಾದ್ರೆ ಪ್ರಿಲಿಮ್ಸ್ ಪೇಪರ್ ಸಿಗುತ್ತೆ ನೋಡಿ, ಆಯ್ತಾ? ಪ್ರಿಲಿಮ್ಸ್ ಅಲ್ಲಿ ನಿಮ್ಗೆ ಗೊತ್ತಾಯ್ತು 2 ಪೇಪರ್ಗಳು ಇರ್ತವೆ, ಒಂದು GK paper ಅಥವಾ ಜನರಲ್ ಸ್ಟಡೀಸ್ ಪೇಪರ್ ಅಂಡ್ ಇನ್ನೊಂದು ನಿಮ್ಮ ಮ್ಯಾನೇಜ್ಮೆಂಟ್ ಪೇಪರ್. ಸೊ ಆ ಹಿಂದಿನ ವರ್ಷ ಅಥವಾ ಹಿಂದಿನ ಒಂದು ರಿಕ್ರೂಟ್ಮೆಂಟ್ ನಡೆದಂತಹ ಪ್ರಶ್ನೆ ಪತ್ರಿಕೆ ನಿಮಗೆ ಲಭ್ಯ ಇರುತ್ತೆ ಕೀ ಉತ್ತರಗಳೊಂದಿಗೆ. ಪ್ರಿಲಿಮ್ಸ್ ಕೀ ನಿಮಗೆ ಸಿಗುತ್ತೆ, ಜೊತೆಗೆ ಕ್ವಶನ್ ಪೇಪರ್ ನಿಮಗೆ ಸಿಗುತ್ತೆ. ಅದ್ರ ಜೊತೆ ಜೊತೆಗೇನೆ ಹಿಂದೆ ನಡೆದಂತಹ ಏನು ಇದೇ ಒಂದು ಹುದ್ದೆಗೆ ನಡೆದಂತಹ ಸರ್ನ ನಮ್ಮ ಗಮನಕ್ಕೆ ಬಂದಿರುವ ಹಾಗೆ 2 ಸಲ ಎಕ್ಸಾಮ್ಸ್ ಗಳು ನಡೆದಿದ್ದಾವೆ, ಅದರ ಮೇನ್ಸ್ ಪೇಪರ್ಗಳನ್ನು ಸಹ ನಿಮಗೆ ಸಿಗುತ್ತವೆ. ಸರ್ನ ಮೇನ್ಸ್ ಪೇಪರ್ಗಳೇ ನಿಮ್ಮ ಭವಿಷ್ಯವನ್ನ ನಿರ್ಧಾರ ಮಾಡುವಂತಹ ಪೇಪರ್ಗಳು. ಸೊ ಅದು ಎಷ್ಟು ಸೆಟ್ ಸಿಗುತ್ತೆ ನಿಮಗೆ? 16 ಸೆಟ್ ಸಿಗುತ್ತೆ. 8 ಸೆಟ್ ಒಂದ್ಸಲ, ಇನ್ನೊಂದ್ಸಲ ನಡೆಸಿರೋದು 8 ಸೆಟ್. ಇದೆಲ್ಲ ಡಿಸ್ಕ್ರಿಪ್ಟಿವ್ ಪೇಪರ್ಗಳಾಗಿರುತ್ತೆ. ಅಂದ್ರೆ ನೀವು ಕೈಯಾರೆ ಸ್ವತಃ ಬರಿಬೇಕಾಗಿರುವಂತಹ ಪೇಪರ್ಗಳೇ ಹೊರತು ಟಿಕ್ ಮಾಡುವಂತಹ ಪೇಪರ್ಗಳು ಅಲ್ಲ. ಯಾವುದು? ಈ ಮೇನ್ಸ್ ಪೇಪರ್ಗಳು. ಸೊ ಎಷ್ಟು ಸಿಗ್ತವೆ ನಿಮಗೆ? 16 ಸೆಟ್, 16 ಸಪರೇಟ್ ಸಪರೇಟ್ ಪೇಪರ್ಗಳು ಸಿಗ್ತವೆ. ಸೊ 8-8 ಸೆಟ್ ಸಿಗುತ್ತೆ. ಸೊ ಟೋಟಲ್ ಆಗಿ ಎಷ್ಟು ಪೇಪರ್ ಸಿಗ್ತಾ ಇದೆ ನಿಮಗೆ? 18 ಪೇಪರ್ ಸಿಗ್ತಾ ಇದೆ. ಮಾಡಬೇಕಾಗಿರೋದೇನು? 9483122319 ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಇದಕ್ಕೆ ಫೀಸ್ ಇರುತ್ತೆ 199 ರುಪೀಸ್. ಸೊ ನಿಮಗೆ ಒಂದು ಕಂಪೈಲೇಷನ್ ಆಯ್ತಾ, ನೀಟಾಗಿರುವಂತಹ 2 ವರ್ಷದ ಪ್ರಿಲಿಮ್ಸ್ ಪೇಪರ್ 2020ರದು. ಸೊ ಅದರಲ್ಲಿ ನಿಮಗೆ GK paper with key answer, management paper with key answer ಸಿಗುತ್ತೆ. ಸೊ that ನಿಮ್ಗೆ ಗೊತ್ತಾಗುತ್ತೆ ಈ ವರ್ಷದ ಪೇಪರ್ನ ಹೆಂಗ್ ತೆಗಿತಾರೆ, ಆಯ್ತಾ, ಯಾವ ತರ ಓದ್ಕೋಬೇಕು, ನಿಮಗೆ ಒಂದು ಪ್ರಿಲಿಮಿನರಿ ನಾಲೆಜ್ ಅಲ್ಲೇ ನಿಮಗೆ ಸಿಗುತ್ತೆ. ಹಾಗೆಯೇ ಬಹಳ ಮುಖ್ಯವಾಗಿ ಮೇನ್ಸ್ ಪೇಪರ್ ನೀವು ತರಿಸ್ಕೊಂಡು ಪ್ರಿಂಟ್ ಹಾಕೊಂಡು ನೀಟಾಗಿ ಒಂದ್ ಕಡೆಯಿಂದ ಬರ್ದು ಬರ್ದು ಆಯ್ತಾ ಪ್ರಾಕ್ಟೀಸ್ ಮಾಡಿ. ನಿಮ್ಮ ಯಾರು ಎಲ್ಡರ್ಸ್ ಇರ್ತಾರೆ ಅವ್ರಿಗೆ ತೋರಿಸಿ, ನಿಮ್ಮ ಒಂದು ಕ್ಷೇತ್ರದಲ್ಲಿ ಪ್ರೊಫೆಸರ್ಸ್ ಯಾರು ಇರ್ತಾರೆ ಅಥವಾ ಅಕೌಂಟ್ ಅಲ್ಲಿ ಯಾರು ಎಕ್ಸ್ಪರ್ಟ್ ಇರ್ತಾರೆ ಅವರಿಗೆ ಆ ಪೇಪರ್ಸ್ ಗಳನ್ನ ತೋರಿಸಿ. ಸೊ ನಿಮ್ಗೆ ಗೊತ್ತಾಗಬೇಕು ತಾನೆ ಪ್ರಶ್ನೆಗಳು ಯಾವ ತರ ಕೇಳಿದಾನೆ ಏನ್ ಕತೆ ಅಂತ. ಸೊ ಹಾಗಾಗಿ ಮೇನ್ಸ್ ಪೇಪರ್ಸ್ಗಳು ನಿಮಗೆ ಸಿಗುತ್ತವೆ. ಟೋಟಲ್ ಆಗಿ 8 8 ಸೆಟ್, ಟೋಟಲ್ 16 ಪೇಪರ್ಗಳು ಸಿಗ್ತವೆ. ಜಸ್ಟ್ 199, 199 ರುಪೀಸ್ಗೆ. ಮಾಡಬೇಕಾಗಿರೋದೇನು? 9483122319 ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮಗೆ 2 ಪ್ರಿಲಿಮ್ಸ್ ಪೇಪರ್ ಹಾಗೆ 16 ಮೇನ್ಸ್ ಪೇಪರ್ಸ್, ಸೊ ಟೋಟಲ್ ಆಗಿ ನಿಮಗೆ 18 ಪೇಪರ್ಸ್ಗಳು ಸಿಗ್ತವೆ. ಅಂಡ್ ಇದ್ರ ಜೊತೆ ಜೊತೆಗೆ ನಿಮಗೆ ಅಫಿಷಿಯಲ್ ಸಿಲೆಬಸ್ ಕಾಪಿನೂ ಕೊಡ್ತೇವೆ, ಸರಿನಾ? ಸಿಲೆಬಸ್ ಕಾಪಿನೂ ಕೊಡ್ತೇವೆ. ಸೊ ಅದನ್ನು ನೀಟಾಗಿ ಪ್ರಿಂಟ್ ಹಾಕೊಂಡು ಒಂದ್ ಕಡೆಯಿಂದ ಇವತ್ತಿಂದನೂ ನೀವು ಓದಿದ್ದೇ ಆಗಿದ್ರೆ ಡೆಫಿನೆಟ್ಲಿ ನೀವೇನಾಗ್ತೀರಾ, ಈ ಆಡಿಟ್ ಆಫೀಸರ್ ಆಗೋದ್ರಲ್ಲಿ ಅನುಮಾನ ಇಲ್ಲ. ಸೊ ಗೊತ್ತಾಯ್ತಾ ಪ್ರಿಲಿಮ್ಸ್ ಅಲ್ಲಿ ಏನೇನಿರುತ್ತೆ ಅಂತ ಹೇಳಿ? ಓಕೆ, ಸೊ ಫಸ್ಟಿಗೆ ಏನೇನು ಇದೆ ಅನ್ನೋದನ್ನ ನಿಮಗೆ ತಿಳಿಸ್ಬಿಟ್ಟು ಏನೆಲ್ಲ ಓದ್ಕೋಬೇಕನ್ನೋದನ್ನ ಹೇಳ್ತೇವೆ. ಓಕೆ, ಹಾಗೇನೆ ನೋಡಿ ಮೇನ್ಸ್ ಅಲ್ಲಿ, ಓಕೆ ಪ್ರಿಲಿಮ್ಸ್ ನೀವು ಪಾಸ್ ಆದ್ರಿ ಸರಿನಾ, ಮೇನ್ಸ್ ಅಲ್ಲಿ ಏನೇನಿರುತ್ತೆ ಸರ್? ನೋಡಿ ಮೇನ್ಸ್ ಅಲ್ಲಿ ಟೋಟಲ್ ಆಗಿ 8 ಪೇಪರ್ಗಳು ಇರ್ತವೆ. ಎಷ್ಟು ಪೇಪರ್ಗಳು ಇರ್ತವೆ? 8. ಆದರೆ ನಿಮ್ಮ ಲೈಫ್ ಡಿಸೈಡ್ ಮಾಡೋದು 6 ಪೇಪರ್. ಹಾಗಾದ್ರೆ ಇದೇ 2 ಪೇಪರ್ಗಳು ಯಾವ ಸರ್ ಅದೆಲ್ಲ? ಅದು ಏನು? ಕ್ವಾಲಿಫೈಯಿಂಗ್ ಪೇಪರ್ಸ್ಗಳು, ಅರ್ಹತಾ ಪೇಪರ್ಗಳು, ಅರ್ಹತಾ ಪೇಪರ್ಗಳು ಸರ್. ಹಾಗಾದ್ರೆ ಇನ್ನೊಂದು ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇರ್ತಾರೆ, ಕ್ವಶನ್ ಪೇಪರ್ಸ್ಗಳು ಏನಿದಾವೆ ಇದು ಕನ್ನಡದಲ್ಲಿನೂ ಸಿಗುತ್ತಾ ಇಂಗ್ಲಿಷ್ ಅಲ್ಲಿನೂ ಸಿಗುತ್ತಾ? ಹೌದು, ಎರಡು ಭಾಷೆಯಲ್ಲಿ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ವಾಟ್ಸ್ಆಪ್ ನಂಬರ್ನ ಕೊಟ್ಟಿದ್ದೇವೆ. ಆ ವಾಟ್ಸ್ಆಪ್ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡೋದ್ರ ಮೂಲಕ ನೀವು ಈ PDF ಕಾಪಿಗಳನ್ನ ಪಡಿಬಹುದು. ಹಾಗೆ ನಿಮಗೆ ಹೇಳ್ತಾ ಇದ್ವಿ ಟೋಟಲ್ ಆಗಿ 2 ಕ್ವಾಲಿಫೈಯಿಂಗ್ ಪೇಪರ್ಸ್ಗಳು ಇರ್ತವೆ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು ಯಾವ್ಯಾವ ಅಂತ ಹೇಳಿ, ಕನ್ನಡ ಮತ್ತು ಇಂಗ್ಲಿಷ್. ಕನ್ನಡ ಮತ್ತು ಇಂಗ್ಲಿಷ್ ಏನ್ ಪೇಪರ್ಸ್ ಇದಾವೆ 150 150 ಮಾರ್ಕ್ಸ್ ಇಂದು 3 ಅವರ್ಸ್ ಟೈಮ್ ಇರುತ್ತೆ. ಸೊ ಇದರಲ್ಲಿ ನೀವು ಎಷ್ಟು ತೆಗಿಬೇಕು ಅಂತ ಹೇಳೋದಾದ್ರೆ ಮಿನಿಮಮ್ ಎಷ್ಟು ತೆಗಿಬೇಕು? 52.5, ಆಯ್ತಾ, 52.5, 52.5 ತೆಗಿಲೇಬೇಕಾಗತ್ತೆ ಪ್ರತಿ ಪೇಪರ್ನಲ್ಲಿ, ಅಥವಾ ಸೇಫರ್ ಸೈಡ್ಗೆ 53 ಅಂತ ಅನ್ಕೊಳ್ಳೋಣ, ಸರಿನಾ? ಸೊ ಇಷ್ಟು ತೆಗೆದ್ರೆ ಮಾತ್ರ ಈ ಮುಂದಿನ ಎಲ್ಲಾ ಪೇಪರ್ಸ್ ಗಳಿಗೆ ವ್ಯಾಲ್ಯೂ ಸಿಗುತ್ತೆ. ಯಾವ್ಯಾವ ಪೇಪರ್ಗಳಿಗೆ? ಪತ್ರಿಕೆ 3, ಪತ್ರಿಕೆ 4, paper 5, paper 6, paper 7 and paper 8. So ಇದು ಕ್ವಾಲಿಫೈಯಿಂಗ್ ಪೇಪರ್ಸ್ ಅಂಡ್ ಇದು SSLC knowledge ಅನ್ನ ಹೊಂದಿರುತ್ತೆ. SSLC ಅವರಿಗೆ ನೀವು ಕನ್ನಡ ಇಂಗ್ಲಿಷ್ ಏನೇನು ಓದಿರ್ತೀರಲ್ವಾ, ಸೊ ಅದ್ರ ಮೇಲೆ ಕೇಳಿರ್ತದೆ. ಸರ್ ಇದನ್ನು ಪೇಪರ್ ಸಿಗುತ್ತಾ ಇದರಲ್ಲಿ? ಹೌದು. ಸೊ ಈ ಪೇಪರ್ನು ಸಹ ನಿಮಗೆ ಸಿಗುತ್ತೆ ನೋಡಿ. ಈ ಏನು 8-8 ಸೆಟ್ ಸಿಗ್ತಾ ಇದೆ ನಿಮಗೆ ಮೇನ್ಸ್ದು, ಸೊ ಅದರಲ್ಲಿ ನಿಮಗೆ ಸಿಗುತ್ತೆ.
ಸರಿನಾ ಫ್ರೆಂಡ್ಸ್? ಓಕೆ ಸರ್, ಇದು ಪೇಪರ್ 1 ಪೇಪರ್ 2 ಏನಿದೆ ಅಲ್ವಾ, MCQ ಇರುತ್ತಾ ಡಿಸ್ಕ್ರಿಪ್ಟಿವ್ ಇರುತ್ತಾ ಅಂತ ಕೇಳೋದಾದ್ರೆ ಡಿಸ್ಕ್ರಿಪ್ಟಿವ್ ಇರುತ್ತೆ. ಏನು ಡಿಸ್ಕ್ರಿಪ್ಟಿವ್ ಅಂದ್ರೆ ಏನು? ವಿವರಣಾತ್ಮಕ, ಕೈಯಿಂದ ಬರೆಯುವಂತಹ ಪೇಪರ್. ಸೊ ಸಾಧ್ಯ ಆಯ್ತು ಅಂತಂದ್ರೆ ಕನ್ನಡ ಇಂಗ್ಲಿಷ್ ಮೇಲೆ ಕ್ಲಾಸಸ್ ಗಳನ್ನ ಮಾಡ್ತೇವೆ. ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಸೊ that ನಿಮಗೆ ಯಾವ ತರ ಪೇಪರ್ ಇರುತ್ತೆ, ಯಾವ ತರ ಬರಿಬೇಕು ಅನ್ನೋದನ್ನ ನಿಮಗೆ ಮಾಡಿ ಕ್ಲಾಸ್ ಮಾಡಿ ಹಾಕ್ತೇವೆ. ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಆಸ್ಪಿರೆಂಟ್ಸ್. ಸೊ ಇವೆರಡು ಕ್ವಾಲಿಫೈ ಮಾಡ್ಕೊಂಡ್ರಾ? ಓಕೆ. ಆಮೇಲೆ ಏನ್ ಬರಿಬೇಕಾಗತ್ತೆ? ಮೂರನೇ ಎಕ್ಸಾಮ್ ನೀವು ಜನರಲ್ ಸ್ಟಡೀಸ್ ಬರಿಬೇಕಾಗತ್ತೆ. ಜನರಲ್ ಸ್ಟಡೀಸ್ ಬರಿಬೇಕಾಗತ್ತೆ. ಸರ್ ಇದ್ರಲ್ಲಿ ಏನಿರುತ್ತೆ ಸರ್ ಜನರಲ್ ಸ್ಟಡೀಸ್ ಪೇಪರ್ 3 ಅಲ್ಲಿ? ಸೊ ಇದ್ರಲ್ಲಿ ಏನಿರುತ್ತೆ ಅಂತ ಹೇಳೋದಾದ್ರೆ ಹಿಸ್ಟರಿ ರಿಲೇಟೆಡ್ ಇರುತ್ತೆ. ಹಿಸ್ಟರಿ, ಭಾರತದ ಹಿಸ್ಟರಿ ಆಗಿರ್ಬೋದು, ಕರ್ನಾಟಕದ ಹಿಸ್ಟರಿ ಆಗಿರ್ಬೋದು, ಸ್ವಲ್ಪ ಮಟ್ಟಿನ ಪ್ರಪಂಚದ ಹಿಸ್ಟರಿ, ಹಾಗೆ ಕಲ್ಚರ್, ಆರ್ಟ್ ಅದೆಲ್ಲವನ್ನ ಇಲ್ಲಿ ಕೇಳ್ತಾರೆ. ಡೀಟೇಲ್ ಆಗಿರೋ ಸಿಲೆಬಸ್ ನ ಇದೇ ವಿಡಿಯೋದಲ್ಲಿ ಹೇಳ್ತೇವೆ, ವೇಟ್ ಮಾಡಿ. Okay, next paper 4 general studies ಏನಿದೆ ಅದರಲ್ಲಿ ಏನ್ ಕೇಳ್ತಾನೆ ಸರ್? ಇದ್ರಲ್ಲಿ ಏನ್ ಕೇಳ್ತಾನೆ ಅಂತ ಹೇಳೋದಾದ್ರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಪಾಲಿಟಿ ಅಂತ ಹೇಳ್ತೀವಲ್ವಾ, ಅದೆಲ್ಲ ಇಲ್ಲಿ ಕವರ್ ಮಾಡ್ತಾರೆ. ಎಲ್ಲಿ? ಈ ನಿಮ್ಮ ಪತ್ರಿಕೆ 4 ಅಲ್ಲಿ. ಹಾಗೆ ಪೇಪರ್ 5 ಅಲ್ಲಿ ಏನ್ ಓದ್ಕೋಬೇಕು ಸರ್ ನಾವು? ನಿಮ್ಮ ಸಬ್ಜೆಕ್ಟ್, ನಿಮ್ಮ ಅದರ ಮೇಲೆ ಹಿಡಿತ ಸಾಧಿಸಲೇಬೇಕಾಗತ್ತೆ. ನೋಡ್ತಾ ಇರ್ಬೋದು, financial accounting, management and analysis. So 300 marks ನ ಪೇಪರ್. ಇವೆಲ್ಲ ಲ್ಯಾಂಗ್ವೇಜ್ ಬಿಟ್ರೆ ಉಳಿದು ಎಲ್ಲ 300 ಮಾರ್ಕ್ಸ್ ಇದೆ. 1800 ಮಾರ್ಕ್ಸ್ ಏನಿದೆ ಅದೆಲ್ಲ 300 300 ಮಾರ್ಕ್ಸ್ ಇದೆ. ಪೇಪರ್ 5 ಇರುತ್ತೆ. ಪೇಪರ್ 6 ನೋಡಿ, principle of management, organisation behaviour, training and development ಆಯ್ತಾ. Once again 300 marks, 3 hours. Corporation finance, business, economic and taxation 300 marks. Paper 8 principle and practice auditing, okay, computer concept and e commerce. So 300 marks. So ನಿಮ್ಮ ಲೈಫ್ ಡಿಸೈಡ್ ಮಾಡುವಂತಹ ಪೇಪರ್ ಗಳನ್ನ ನಾವು ಲೆಕ್ಕ ಹಾಕೋದಾದ್ರೆ ಪೇಪರ್ 3 ನಿಂದ ಹಿಡ್ಕೊಂಡು ಪೇಪರ್ 8 ಟೋಟಲ್ ಎಷ್ಟಾಯ್ತು ಈಗ? 6 ಪೇಪರ್ಗಳು. ಈ 6 ಪೇಪರ್ ಪ್ರತಿಯೊಂದು ಪೇಪರ್ಗೆ ಎಷ್ಟು? 300 ಮಾರ್ಕ್ಸ್ ಇರುತ್ತೆ. ಸೊ ಟೋಟಲಿ 1800. ಈ ಒಂದು 1800 ನಿಮ್ಮ ಒಂದು ಲೈಫ್ ನ ಡಿಸೈಡ್ ಮಾಡುವಂತಹ ಮಾರ್ಕ್ಸ್. ಅದ್ರ ಜೊತೆ ಜೊತೆಗೇನೆ 300 ಮಾರ್ಕ್ಸ್ ಏನಿದಾವೆ ನಿಮ್ಮ ಲ್ಯಾಂಗ್ವೇಜ್ ಪೇಪರ್ಗಳು ಇರ್ತವೆ. ಬಟ್ ಅದರಲ್ಲಿ ನೀವು ಹೈಯೆಸ್ಟ್ ಎಷ್ಟೇ ತಗೊಂಡ್ರು ನಿಮ್ಮನ್ನ ಆ ಒಂದು ಅಂಕಗಳನ್ನ ಈ 1800ಗೆ ಆಡ್ ಮಾಡೋದಿಲ್ಲ. ಇದು ಜಸ್ಟ್ ಕ್ವಾಲಿಫೈಯಿಂಗ್ ಆಗಿರುತ್ತೆ. ಸೊ ಇಷ್ಟು ಪೇಪರ್ಗಳು ಇರ್ತವೆ, ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಇವೆಲ್ಲವೂ ಇಂಗ್ಲಿಷ್ ಅಥವಾ ಕನ್ನಡದಲ್ಲಿ ನೀವು ಬರಿಬಹುದು, ಸರಿನಾ? ಪ್ರತಿ ಪೇಪರ್ಗೆ 3 ಅವರ್ಸ್ ಟೈಮ್ ಇರುತ್ತೆ, ಆರಾಮಾಗಿ ನೀವು ಆನ್ಸರ್ನ ಮಾಡಿ. ಸ್ಟಡಿ ಮಾಡಿ, ನೀವು ಸ್ಟಡಿಗೆ ಎಷ್ಟು ಪ್ರಿಫರೆನ್ಸ್ ಅನ್ನ ಕೊಡ್ತೀರಾ ಅಷ್ಟೇ ಪ್ರಮಾಣದಲ್ಲಿ ಪ್ರಾಕ್ಟೀಸ್ಗೂ ಕೊಡ್ಬೇಕಾಗತ್ತೆ. ಯಾವ ಪ್ರಾಕ್ಟೀಸ್ ಸರ್? ಆನ್ಸರ್ ರೈಟಿಂಗ್ ಮಾಡ್ಬೇಕಾಗತ್ತೆ. ಓಕೆ, ಆನ್ಸರ್ ರೈಟಿಂಗ್ ಮಾಡ್ಲೇಬೇಕಾಗತ್ತೆ, ಸರಿನಾ? ನಿಮ್ಮ ತಲೆಯಲ್ಲಿ ಹೆವಿ ನಾಲೆಜ್ ಇದೆ, ಅದನ್ನ ರೀಪ್ರೆಸೆಂಟೇಷನ್ ಮಾಡುವಂತ ಕಲೆ ಇಲ್ಲ ಅಂತಂದ್ರೆ ಏನಾಗುತ್ತೆ? ಆಯ್ತಾ, ನೀವು ಎಡವುತ್ತಿರ್ತಾನೆ, ಫೇಲ್ ಆಗ್ತಿರ್ತಾನೆ. ಎಸ್. ಸೊ ಹಾಗಾಗಿ ಆನ್ಸರ್ ಪ್ರಾಕ್ಟೀಸ್ ನ ಯಾವ ತರ ಮಾಡಬೇಕು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನೋಡಿ ಮಾಡ್ಬೇಕಾಗತ್ತೆ. ಸೊ ಆ ಒಂದು ಉದ್ದೇಶದಿಂದ ಮಾತ್ರ ನಿಮಗೆ ಹಿಂದಿನ 2 ಸಲ ನಡೆದಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನ 8 8 ಸೆಟ್ ಗಳನ್ನ ನಿಮಗೆ ಕೊಡಲಾಗುತ್ತೆ PDF ಗಳ ಮೂಲಕ. ಟೋಟಲ್ 16 ಪೇಪರ್ಗಳು ಮೇನ್ಸ್ದು, 2 ಪೇಪರ್ ಪ್ರಿಲಿಮ್ಸ್ದು, ಟೋಟಲ್ 18 ಪೇಪರ್ ನಿಮಗೆ ಸಿಗುತ್ತೆ. ಮಾಡಬೇಕಾಗಿರೋದೇನು, 9483122319 ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. 199 ರುಪೀಸ್ ಇದಕ್ಕೆ ಫೀಸ್ ಇರುತ್ತೆ. ಪೇಮೆಂಟ್ ಮಾಡೋದ್ರ ಮೂಲಕ ನೀವು ಏನ್ ಮಾಡ್ಬೋದು, ಅದನ್ನ ತಗೊಂಡು ಪ್ರಿಂಟ್ ಹಾಕ್ಸ್ಕೊಂಡು ನೀಟಾಗಿ ಆಯ್ತಾ? ನಿಮ್ಮ ಒಂದು ಅಧ್ಯಯನವನ್ನ ಮಾಡಿ, ಹಾಗೆ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ನ ಮಾಡಿ, ಎಕ್ಸ್ಪರ್ಟ್ಸ್ ಗಳ ಜೊತೆಗೆ ಅದನ್ನ ತೋರಿಸ್ಬಿಟ್ಟು, ನೋಡಿ ಸರ್ ನಾವು ಈ ತರ ಬರ್ದಿದ್ದೇವೆ, ಇನ್ನೂ ಏನಾದ್ರು ಆಡ್ ಮಾಡ್ಬೇಕಾ, ಆಯ್ತಾ? ಆ ಒಪಿನಿಯನ್ ತೆಗೆದುಕೊಂಡು ಪ್ರೊಫೆಸರ್ಸ್ ಗಳಾಗಿರ್ಬೋದು, ಆ ಕ್ಷೇತ್ರದಲ್ಲಿ ಯಾರು ಎಕ್ಸ್ಪರ್ಟ್ ಇರ್ತಾರೆ ಅವ್ರ ಜೊತೆ. ಸೊ ಈಗ ನೋಡೋಣ ಬಹಳ ಸಂಕ್ಷಿಪ್ತವಾಗಿ ಈ ಸರ್ಕಾರ ಕೊಟ್ಟಂತಹ ಸಿಲೆಬಸ್ ಏನು, ಆಯ್ತಾ? KPSC ಅವರು ಕೊಟ್ಟಂತಹ ಸಿಲೆಬಸ್ ಏನು. ಈಗ ನೋಡೋಣ ಜನರಲ್ ಸ್ಟಡೀಸ್ ಅಲ್ಲಿ ಏನೇನು ಓದ್ಕೋಬೇಕು ಅಂತ ಹೇಳಿ. ಓಕೆ, ನೋಡಿ, ಜನರಲ್ ಸ್ಟಡೀಸ್ ಆಗಿರ್ಬೋದು, ಕಾಮರ್ಸ್ ಮ್ಯಾನೇಜ್ಮೆಂಟ್ ಅಂತ ನೀವೇನ್ ಸ್ಟಾರ್ಟಿಂಗ್ ಅಲ್ಲಿ ಪ್ರಿಲಿಮ್ಸ್ ಅಲ್ಲಿ ನೋಡಿದ್ರಲ್ವಾ 300 ಮಾರ್ಕ್ಸ್. ಸೊ ಅದು ಡಿಗ್ರಿ ಲೆವೆಲ್ ಪೇಪರ್ಗಳಾಗಿರ್ತವೆ, ಡಿಗ್ರಿ ಲೆವೆಲ್ ಪೇಪರ್ಗಳಾಗಿರ್ತವೆ. ಸೊ ಡಿಗ್ರಿ ಲೆವೆಲ್ ನಾಲೆಜ್ ನಿಮಗೆ ಅಲ್ಲಿ ಅಧ್ಯಯನ ಅಷ್ಟರ ಮಟ್ಟಿಗೆ ನೀವು ಅಧ್ಯಯನವನ್ನ ಮಾಡಬೇಕು. ಸೊ ಹಾಗಾದ್ರೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಲ್ಲಿ ಏನೇನು ಓದ್ಕೋಬೇಕು ಅಂತ ಹೇಳೋದಾದ್ರೆ, ಸೊ ನೋಡ್ತಾ ಇರ್ಬೋದು ಜನರಲ್ ಸ್ಟಡೀಸ್. ನೋಡಿ, ಈ ವಿಡಿಯೋ ಸ್ವಲ್ಪ ಲಾಂಗ್ ಆಗುತ್ತೆ, ಬಟ್ ನಿಮ್ಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಏನೇನಿದೆ ಏನೇನ್ ಇಲ್ಲ ಅಂತ ಹೇಳಿ. ಜನರಲ್ ಸೈನ್ಸ್ ಅನ್ನು ಕೇಳಲಾಗುತ್ತೆ, ಓಕೆ, ಸಾಮಾನ್ಯ ವಿಜ್ಞಾನವನ್ನು ಕೇಳಲಾಗುತ್ತೆ. ಇದರಲ್ಲಿ ಏನೇನಿರುತ್ತೆ ಸರ್? ಫಿಸಿಕ್ಸ್ನು ಬರುತ್ತೆ, ಕೆಮಿಸ್ಟ್ರಿನೂ ಬರುತ್ತೆ, ಬಯಾಲಜಿನೂ ಬರುತ್ತೆ, ಸ್ವಲ್ಪ ಮಟ್ಟಿನ EVS ಅವೆಲ್ಲ ಕವರ್ ಆಗುತ್ತೆ ಇದರಲ್ಲಿ. ಸೊ ಇದಕ್ಕೆ ಏನು ಓದ್ಕೋಬೇಕು ನೀವು? 5ನೇ ಕ್ಲಾಸಿಂದ ಸರ್ ಚಿಕ್ಕ ಮಕ್ಕಳ ಬುಕ್ ಓದ್ಬೇಕಾ? ಹೌದು, ಆಯ್ತಾ? 5ನೇ ಕ್ಲಾಸ್ನಿಂದ ಸಾಧ್ಯ ಆಯ್ತು ಅಂತಂದ್ರೆ 12th standard ವರೆಗೆ, 12th ಬೇಡ, 10th standard ವರೆಗೆ ನೀವೇನ್ ಮಾಡ್ಬೇಕಾಗತ್ತೆ, NCERT ಅನ್ನ ಓದ್ಕೊಳ್ಳಿ, ಆಯ್ತಾ? NCERT ಎಲ್ಲಿ ಸಿಗುತ್ತೆ ಸರ್ ನಮಗೆ? ಅರಿಹಂತ್ ಅಂತ ಒಂದು ಪಬ್ಲಿಕೇಶನ್ ಇದೆ ಸರ್ನಾ. ಇವನ್ ಪರ್ಸನಲಿ ಅದನ್ನ ನಾವು ಸಹ ಓದಿದ್ದೇವೆ, ತುಂಬಾ ಚೆನ್ನಾಗಿದೆ. ಅವ್ರೇನ್ ಮಾಡಿದ್ದಾರೆ ಅಂತ ಹೇಳೋದಾದ್ರೆ ಕಂಪೈಲ್ ಮಾಡಿಬಿಟ್ಟಿದ್ದಾರೆ, ಸರಿನಾ? 5ನೇ ಕ್ಲಾಸಿಂದ 10th standard ವರೆಗೆ ಸೈನ್ಸ್ ನ ಕಂಪೈಲ್ ಮಾಡಿದ್ದಾರೆ. ಕಂಪೈಲ್ ಅಂದ್ರೆ ಸಂಗ್ರಹ ಮಾಡಿ ಒಂದೇ ಬುಕ್ ಮಾಡಿದ್ದಾರೆ ಅವರು. ಅಮೆಜಾನ್ ಅಲ್ಲಿ ಸಿಗುತ್ತೆ, ತರಿಸ್ಕೊಂಡು ಓದಿ. ಬರೀ ಈ ಎಕ್ಸಾಮಿಗಲ್ಲ, ಯಾವುದೇ ಎಕ್ಸಾಮಿಗೂ ನಿಮ್ಗೆ ಯೂಸ್ ಆಗುತ್ತೆ. ಹಾಗೆ current events, national international importance. So current events of state, ನಮ್ಮ ರಾಜ್ಯದ್ದು ಹಾಗೆ ದೇಶದ್ದು, ಓಕೆ, ಅದ್ರ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದ್ದು. ಸೊ ಇದಕ್ಕೆ ನಾವೇನ್ ಮಾಡ್ಬೇಕು ಸರ್, ಎಲ್ಲಿಗೆ ಹೋಗ್ಬೇಕು ಅಂತ ಕೇಳೋದಾದ್ರೆ ನೋಡಿ, ಇದಕ್ಕೆ ಮ್ಯಾಗಝೀನ್ ಗಳನ್ನ ಓದಿ. ಎಸ್ಪೆಷಲಿ ನಮ್ಮ ಕರ್ನಾಟಕದ ನಿಮ್ಗೆ ಕರೆಂಟ್ ಅಫೇರ್ಸ್ ಕವರ್ ಮಾಡಬೇಕು ಅಂತಂದ್ರೆ ಸ್ಪರ್ಧಾ ಸ್ಫೂರ್ತಿ, ಸ್ಪರ್ಧಾ ವಿಜೇತ ಅಂತ ಹೇಳಿ ಬರುತ್ತಲ್ವಾ, ಅದ್ರದ್ದು 1 ಇಯರ್ದು ಪಬ್ಲಿಕೇಶನ್ ತರಿಸ್ಕೊಂಡು, ಆಯ್ತಾ, ಅವರ ಡೈರೆಕ್ಟ್ ಪಬ್ಲಿಕೇಶನ್ಗೆ ಫೋನ್ ಮಾಡಿ ಎಷ್ಟಾಗುತ್ತೆ ಅಂತ ಕೇಳಿ ತರಿಸ್ಕೊಂಡು ಓದೋದ್ರಿಂದ ನಿಮಗೆ ಸ್ಟೇಟ್ ಕವರ್ ಆಗುತ್ತೆ. ಹಾಗೆ ನ್ಯಾಷನಲ್ ಮತ್ತೆ ಇಂಟರ್ನ್ಯಾಷನಲ್ ಏನ್ ಮಾಡ್ಬೇಕು ಸರ್ ಅಂತ ಹೇಳೋದಾದ್ರೆ ಕೆಲವೊಂದು ವೆಬ್ಸೈಟ್ಗಳಿದಾವೆ. ಯಾವ್ಯಾವ್ದು ಅಂತ ಹೇಳೋದಾದ್ರೆ GK today ಅಂತ ಇದೆ ನೋಡಿ. GK today English ಅಲ್ಲಿ ಇದೆ, ಬಟ್ ಕನ್ನಡ ಅಭ್ಯರ್ಥಿಗಳು ಗೂಗಲ್ ಟ್ರಾನ್ಸ್ಲೇಟ್ ಮಾಡ್ಕೊಂಡು ನೀವು ನ್ಯಾಷನಲ್ ಇಂಟರ್ನ್ಯಾಷನಲ್ ಅನ್ನ ಓದ್ಕೋಬಹುದು ಅಲ್ಲಿಂದ. ಹಾಗೆ ಜಾಗರಣ್ ಜೋಶ್ ಅಂತೂ ನಿಮ್ಗೆ ಗೊತ್ತಿರುತ್ತೆ, ಜಾಗರಣ್ ಜೋಶ್ ಅಂತ ಒಂದು ವೆಬ್ಸೈಟ್ ಬರುತ್ತೆ, ಅದನ್ನು ನೀವು ರೆಫರ್ ಮಾಡಿ. ಹಾಗೆ ದೃಷ್ಟಿ IAS ಅವ್ರದ್ದು ವೆಬ್ಸೈಟ್ ಏನಿದೆ ಅಲ್ಲಿನೂ ಸಹ ನಿಮಗೆ ಫ್ರೀ ಆಗಿ ಏನ್ ಸಿಗುತ್ತೆ, national international even state importance ವಿಷಯಗಳು ಅಲ್ಲಿ ಕವರ್ ಆಗಿದಾವೆ. ಓಕೆ, ಹಿಸ್ಟ್ರಿ ಆಫ್ ಇಂಡಿಯಾ ಏನ್ ಓದ್ಬೇಕು ಸರ್? ಒನ್ಸ್ ಅಗೇನ್ 5ರಿಂದ ಸಾಧ್ಯ ಆದ್ರೆ 12th standard ವರೆಗೆ ನಮ್ಮ ಕರ್ನಾಟಕದ ಬುಕ್ಸ್ ಅಥವಾ NCERT ಪುಸ್ತಕಗಳನ್ನು ಓದಿ. World geography once again social ಪುಸ್ತಕಗಳನ್ನು ಓದಿರ್ತೀರಲ್ವಾ ಹಿಸ್ಟ್ರಿಗೆ, ಅಲ್ಲೇ ನಿಮಗೆ ಜಿಯೋಗ್ರಫಿನೂ ಕವರ್ ಆಗುತ್ತೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ Indian politics. Okay, Indian, okay ನೋಡಿ, ವರ್ಲ್ಡ್ ಜಿಯೋಗ್ರಫಿಗೆ ನೀವು ಕೆಲವೊಂದು ಎಕ್ಸ್ಪರ್ಟ್ಸ್ ಬುಕ್ಗಳಿದಾವೆ. ಈ ಕನ್ನಡದಲ್ಲಿ, ನಮ್ಮ ಕನ್ನಡದಲ್ಲಿ KM Suresh sir ಬರ್ದಿದ್ದಾರೆ. ಓಕೆ, ವರ್ಲ್ಡ್ ಜಿಯೋಗ್ರಫಿಗೆ ಇನ್ಕ್ಲೂಡಿಂಗ್ ಕರ್ನಾಟಕದ ಜಿಯೋಗ್ರಫಿ ಎಲ್ಲ ಕವರ್ ಆಗುತ್ತೆ ಅಲ್ಲಿ KM Suresh ಅವ್ರದ್ದು. ಅಥವಾ ಬಡೇಮಿಯಾ ಅಂತ ಒಂದು ಕನ್ನಡದಲ್ಲಿ ಬುಕ್ ಇದೆ. ನೀವು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದೋದ ಆಗಿತ್ತು ಅಂತಂದ್ರೆ ಮಾಜಿದ್ ಹುಸೇನ್ ಅಂತ ಒಂದು ಬುಕ್ ಇದೆ, ಎಕ್ಸಲೆಂಟ್ ಬುಕ್ ಇದೆ, ಅದ್ರ ಹೆಸರೇ ವರ್ಲ್ಡ್ ಜಿಯೋಗ್ರಫಿ. ಸೊ ಮಾಜಿದ್ ಹುಸೇನ್ ಅಂತ ಹೇಳಿ, ಓಕೆ, ಮಾಜಿದ್ ಹುಸೇನ್ ಅಂತ ಒಂದು ಬುಕ್ ಇದೆ, ಅದನ್ನ ತಗೊಂಡು ಓದಿ. ಹಾಗೇನೆ ಬಹಳ ಮುಖ್ಯವಾಗಿ ಇಂಡಿಯನ್ ಪಾಲಿಟಿ ಮತ್ತೆ ಎಕನಾಮಿಕ್ಸ್ಗೆ ಲಕ್ಷ್ಮೀಕಾಂತ್ ಓದ್ಲೇಬೇಕಾಗತ್ತೆ ಸರ್ನಾ. ಲಕ್ಷ್ಮೀಕಾಂತ್ ಕನ್ನಡದಲ್ಲಿ ಇದೇನಾ ಸರ್? ಹೌದು, ಅದನ್ನ ತಗೊಂಡು ಓದಿ. ಅಥವಾ ಕನ್ನಡದ ಅಭ್ಯರ್ಥಿಗಳಿಗೆ PS Gangadhar sir ಬರೆದಿರುವಂತಹ ಪುಸ್ತಕವನ್ನು ಓದಬಹುದು. PS Gangadhar. Indian national movement and mental ability. Mental ability ಏನ್ ಮಾಡ್ಬೇಕಾಗತ್ತೆ, ನೀವು ಪ್ರಾಕ್ಟೀಸ್ ಮಾಡಿ ಆಯ್ತಾ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳಲ್ಲಿ ಕೊಟ್ಟಿರ್ತಾನೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕ್ವಶನ್ ಪೇಪರ್ಗಳಲ್ಲಿ. ಸೊ ಮೆಂಟಲ್ ಎಬಿಲಿಟಿಯನ್ನು ಪ್ರಾಕ್ಟೀಸ್ ಮಾಡಿ. ಇಂಡಿಯನ್ ನ್ಯಾಷನಲ್ ಮೂವ್ಮೆಂಟ್ ನಾವ್ ಎಲ್ಲಿ ಓದ್ಕೋಬೇಕು ಸರ್ ಅಂತ ಕೇಳೋದಾದ್ರೆ, ಒನ್ಸ್ ಅಗೇನ್ 5ನೇ ತರಗತಿಯಿಂದ 12th standard history books ಅಥವಾ ಸೋಷಿಯಲ್ ಬುಕ್ಸ್ ಗಳಲ್ಲಿ ಕೊಟ್ಟಿರ್ತಾನೆ, ಓದ್ಕೊಳ್ಳಿ. ಈ ವಿಷಯಗಳನ್ನ ನೀವು ಜನರಲ್ ಸ್ಟಡೀಸ್ ಅಲ್ಲಿ ಓದ್ಕೋಬೇಕು. ಯಾವ್ದ್ರಲ್ಲಿ? ಪ್ರಿಲಿಮ್ಸ್ಗೆ. ಕಾಮರ್ಸ್ ಮತ್ತೆ ಮ್ಯಾನೇಜ್ಮೆಂಟ್ ಗೆ ಏನ್ ಓದ್ಕೋಬೇಕು? ಸೊ ನೋಡ್ತಾ ಇರ್ಬೋದು, official prescribed syllabus, syllabi for the preliminary examination paper 2 ಅಂತ ಇದೆ. ಸೊ ಇದು ಸಂಪೂರ್ಣವಾಗಿ ಕಾಮರ್ಸ್ ಮತ್ತೆ ಮ್ಯಾನೇಜ್ಮೆಂಟ್ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು, 300 ಮಾರ್ಕ್ಸ್ ಇರುತ್ತೆ, ಲೈಫ್ ಚೇಂಜಿಂಗ್ ಪೇಪರ್ಗಳು ಇವೆಲ್ಲ. ಸೊ ಹಾಗಾದ್ರೆ ಏನೇನು ಓದ್ಕೋಬೇಕು ಸರ್ ಅದರಲ್ಲಿ? ಸೊ ನೋಡ್ತಾ ಇರ್ಬೋದು, ಕಾಮರ್ಸ್ ಅಲ್ಲಿ ಅಕೌಂಟಿಂಗ್ ಅಂಡ್ ಫಿನಾನ್ಸ್ ಅಂತ ಹೇಳಿ ಇರುತ್ತೆ, ಎಲ್ಲ ಓದಿರ್ತೀರ. So basics of accounting, auditing, taxation ಸರ್ನ, ಅದನ್ನೆಲ್ಲ ನೀವು ಓದ್ಕೋಬೇಕಾಗತ್ತೆ. ಹಾಗೇನೆ ಬಹಳ ಮುಖ್ಯವಾಗಿ business, finance, financial institutions, so ಅದ್ರ ಬಗ್ಗೆ ಎಕ್ಸಾಮ್ ಅಲ್ಲಿ ಪ್ರಿಲಿಮ್ಸ್ ಅಲ್ಲಿ ಕೇಳಲಾಗುತ್ತೆ. ಹಾಗೇನೆ ಬಹಳ ಮುಖ್ಯವಾಗಿ organisation theory and industrial relation, organisation ಯಾವ ತರ ಇರುತ್ತೆ, ಹಾಗೆ ಇಂಡಸ್ಟ್ರಿಯಲ್ ರಿಲೇಷನ್, ಕೈಗಾರಿಕಾ ಸಂಬಂಧಗಳು. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಮ್ಯಾನೇಜ್ಮೆಂಟ್ ಅಲ್ಲಿ ಏನೇನು ಓದ್ಕೋಬೇಕು, ಆರ್ಗನೈಸೇಷನಲ್ ಬಿಹೇವಿಯರ್ ಮತ್ತೆ ಮ್ಯಾನೇಜ್ಮೆಂಟ್ ಕಾನ್ಸೆಪ್ಟ್. ಓಕೆ, ಮ್ಯಾನೇಜ್ಮೆಂಟ್ ಪರಿಕಲ್ಪನೆಗಳು ಮತ್ತೆ ಬಿಹೇವಿಯರ್, ಈ ಒಂದು ವರ್ತನೆಗಳು ಅಂತ ಹೇಳ್ತಾರೆ, ಅದನ್ನೆಲ್ಲ ಓದ್ಕೋಬೇಕಾಗತ್ತೆ. ಹಾಗೆ ಆರ್ಗನೈಸೇಷನಲ್ ಡಿಸೈನ್ ಅದನ್ನ ಓದ್ಕೊಳ್ಳಿ, ತುಂಬಾ ಡೀಟೇಲ್ ಆಗಿದೆ ಆಯ್ತಾ. ನಿಮ್ ಸಲುವಾಗಿ ಇದನ್ನ ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ, ಓದ್ಕೊಳ್ಳಿ. ಹಾಗೇನೆ ಎಕನಾಮಿಕ್ ಎನ್ವೈರನ್ಮೆಂಟ್ ಸರ್ನ, ಅದನ್ನ ನೀಟಾಗಿ ಕೊಟ್ಟಿದ್ದಾರೆ ನೋಡಿ, ಏನೇನು ಓದ್ಕೋಬೇಕು ಅಂತ ಹೇಳಿ. ಹಾಗೆ ಕ್ವಾಂಟಿಟೇಟಿವ್ ಮೆಥಡ್ಸ್, ಪರಿಮಾಣಾತ್ಮಕ ಈ ಒಂದು ವಿಧಾನಗಳನ್ನ ಓದ್ಕೋಬೇಕಾಗತ್ತೆ. ಹಾಗೆ ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್ ಯಾವ ತರ ಇರುತ್ತೆ ಅದನ್ನ ಓದ್ಕೊಳ್ಳಿ ಡೀಟೇಲ್ ಆಗಿ. ಹಾಗೆ ಪ್ರೊಡಕ್ಷನ್ ಅಂಡ್ ಮೆಟೀರಿಯಲ್ ಮ್ಯಾನೇಜ್ಮೆಂಟ್ ಅದನ್ನ ಓದ್ಕೊಳ್ಳಿ. ಹಾಗೆ financial management, investment decision, financial decision, working capital management, income determination and distribution, okay, human resources management. Yes, so ಇಷ್ಟೆಲ್ಲ ನಿಮ್ಗೆ 300 ಮಾರ್ಕ್ಸ್ ನ ಒಂದು ಮ್ಯಾನೇಜ್ಮೆಂಟ್ ಪೇಪರ್ ಕೇಳಲಾಗುತ್ತೆ. ಸೊ ಇದರಲ್ಲಿ ನೀವೇನಾದ್ರೂ ಚೆನ್ನಾಗಿ ಸ್ಕೋರ್ ಮಾಡಿಬಿಟ್ರೆ ಆಯ್ತಾ, ನಿಮ್ಮ ಒಂದು ಮೇನ್ಸ್ ನ ಏನು ಡೋರ್ ಇದೆ ಅದು ಓಪನ್ ಆದಂಗೆ. ಸೊ ಹಾಗಾಗಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನ ಒಂದು ಬ್ಯಾಕಪ್ ನಿಮ್ಗೆ ಬೇಕೇ ಬೇಕಾಗುತ್ತೆ. ಸೊ ಹಾಗಾಗಿ ಆ ಒಂದು ಪತ್ರಿಕೆಗಳು ನೋಡಿ, ಟೋಟಲಿ 18 ಸೆಟ್ ನಿಮಗೆ 18 ಪೇಪರ್ಗಳು ಸಿಗ್ತವೆ. ಅದರಲ್ಲಿ 2 ಪ್ರಿಲಿಮ್ಸ್ ಹಾಗೆ 16 ಮೇನ್ಸ್ ಎಕ್ಸಾಮ್ದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು ಸಿಗ್ತವೆ. ಸೊ ತರಿಸ್ಕೊಂಡು ಪ್ರಿಂಟ್ ಹಾಕೊಂಡು ಸರ್ನ ಅದನ್ನ ಆಸ್ ಅ ಕ್ವಶನ್ ಬ್ಯಾಂಕ್ ತರ ನೀವು ಯೂಸ್ ಮಾಡ್ಕೊಂಡು ಅದನ್ನ ಆಯ್ತಾ ನೀಟಾಗಿ ಬಿಡಿಸಿ ಅದನ್ನೆಲ್ಲ ನೀವು ಅನಲೈಸಿಸ್ ಮಾಡಿ ಇತ್ತೀಚಿನ ಡೇಟಾಗಳನ್ನ ತೆಗೆದುಕೊಳ್ಳಿ. ಎಸ್ಪೆಷಲಿ ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋ ಅಂತ ವೆಬ್ಸೈಟ್ ಬರುತ್ತೆ ಸರ್ನ, ಅದು ಆಗಿರ್ಬೋದು ಅಥವಾ ಬೇರೆ ಬೇರೆ ವೆಬ್ಸೈಟ್ಗಳಿದಾವೆ, ಅಲ್ಲಿಂದ ಇತ್ತೀಚಿನ ಡೇಟಾಗಳನ್ನ ತೆಗೆದುಕೊಳ್ಳಿ ಸರಿನಾ. ಗೌರ್ಮೆಂಟ್ ಆಫ್ ಇಂಡಿಯಾದು, ಗೌರ್ಮೆಂಟ್ ಆಫ್ ಕರ್ನಾಟಕ ಅದು. ಸೊ ಅಲ್ಲಿಂದ ನೀವು ಡೇಟಾಗಳನ್ನು ತೆಗೆದುಕೊಂಡು ನಿಮ್ಮ ಮೇನ್ಸ್ಗೆ ಹಾಕ್ಬೋದು. ಹಾಗೆ ಇತ್ತೀಚಿನ ಎಕನಾಮಿಕ್ ಸರ್ವೆ ಅದನ್ನು ಸಹ ಟೆಲಿಗ್ರಾಮ್ ಅಲ್ಲಿ ಹಾಕಿದ್ದೇವೆ, ನಮ್ಮ ಟೆಲಿಗ್ರಾಮ್ ಅಲ್ಲಿ ಆಯ್ತಾ, ಬಜೆಟ್ ಕಾಪಿಯನ್ನು ಹಾಕಿದ್ದೇವೆ. ಅದನ್ನೆಲ್ಲವನ್ನು ಯೂಸ್ ಮಾಡಿಕೊಂಡು ನೀವು ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಮಾಡೋದಕ್ಕೆ ಈ ಕ್ವಶನ್ ಬ್ಯಾಂಕ್ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ 9483122319 ನಂಬರ್ಗೆ ವಾಟ್ಸ್ಆಪ್ ಮಾಡಿ. 199 ಫೀಸ್ ಇರುತ್ತೆ. ಪೇಮೆಂಟ್ ಮಾಡೋದ್ರ ಮೂಲಕ ನೀವು ಏನ್ ಮಾಡ್ಬೋದು, ಈ 18 ಸೆಟ್ಗಳನ್ನ ಪಡಿಬೋದು. ಹಾಗೆ ನೋಡೋಣ ಮೇನ್ಸ್ ಅಲ್ಲಿ ನೋಡಿ ಯಾವ ತರ ಇರುತ್ತೆ ಕನ್ನಡ ಮತ್ತೆ ಇಂಗ್ಲಿಷ್ ಅಂತ ಹೇಳಿ. ನೋಡಿ ಪೇಪರ್ 1 ಅಲ್ಲಿ. ಸೊ ಹಾಗಾದ್ರೆ ನೋಡ್ತಾ ಇರ್ಬೋದು ಈ ಒಂದು ಕಾಂಪ್ರಿಹೆನ್ಷನ್ ಅಂಡ್ ಪ್ಯಾಸೇಜಸ್ ಎಷ್ಟು ಮಾರ್ಕ್ಸ್ ಕೇಳಿರ್ತಾನೆ, 25. ಸೊ ಯೂಸೇಜ್, ಭಾಷೆಯನ್ನ ಯಾವ ತರ ಬಳಸ್ತೀರಾ. ಪ್ರಿಸೆ ರೈಟಿಂಗ್ 25 ಮಾರ್ಕ್ಸ್. ಸರ್ ಪ್ರಿಸೆ ರೈಟಿಂಗ್ ಅಂತಂದ್ರೇನು? ಬಹಳ ದೊಡ್ಡದಾಗಿರುವಂತಹ ಇನ್ಫಾರ್ಮೇಶನ್ ನ ತುಂಬಾ ಚಿಕ್ಕದಾಗಿ ಬರೆಯೋದು ಕಡಿಮೆ ವರ್ಡ್ಸ್ ಗಳಲ್ಲಿ. ಹಾಗೆ ವೊಕಾಬುಲರಿ 25 ಮಾರ್ಕ್ಸ್, ಶಾರ್ಟ್ ಎಸ್ಸೆ 25 ಮಾರ್ಕ್ಸ್, ಸರಿನಾ. ಟ್ರಾನ್ಸ್ಲೇಷನ್ ಇಂಗ್ಲಿಷ್ ಟು ಕನ್ನಡ 25 ಮಾರ್ಕ್ಸ್. Sir ಎಷ್ಟು ಅವರ್ ಟೈಮ್ ಕೊಟ್ಟಿರ್ತಾನೆ ಇದಕ್ಕೆ? 3 ಅವರ್ಸ್ ಟೈಮ್, ಸಫಿಶಿಯಂಟ್ ಟೈಮ್ ಅನ್ನು ಕೊಟ್ಟಿರ್ತಾರೆ. ಆರಾಮಾಗಿ ಬರೀಬೇಕು. ಎಷ್ಟು ಮಾರ್ಕ್ಸ್ ತೆಗಿಬೇಕು? 52.5 ಸರ್ನಾ, ಅದಕ್ಕಿಂತ ಜಾಸ್ತಿನೇ ತೆಗಿಬೇಕಾಗತ್ತೆ ಸೇಫರ್ ಸೈಡಿಗೆ. ಓಕೆ, ನೆಕ್ಸ್ಟ್ ಇಂಗ್ಲಿಷ್ ನೋಡಿ. ಕಾಂಪ್ರಿಹೆನ್ಷನ್ ಆಫ್ ಪ್ಯಾಸೇಜ್, ಪ್ಯಾಸೇಜ್ ನ ಓದ್ಕೊಂಡು ಆನ್ಸರ್ ಮಾಡೋದು 25 ಮಾರ್ಕ್ಸ್ ಇರುತ್ತೆ. ಪ್ರಿಸೆ ರೈಟಿಂಗ್ 25 ಮಾರ್ಕ್ಸ್ ಇರುತ್ತೆ. ಯೂಸೇಜ್, ಓಕೆ, ಗ್ರಾಮರ್ ಮೇಲೆ 25 ಮಾರ್ಕ್ಸ್, ವೊಕಾಬುಲರಿ ಮೇಲೆ 25 ಮಾರ್ಕ್ಸ್, ಎಸ್ಸೆ ಮೇಲೆ 25 ಮಾರ್ಕ್ಸ್, ಕಮ್ಯುನಿಕೇಶನ್ ಮೇಲೆ ಎಷ್ಟು 25 ಮಾರ್ಕ್ಸ್. ಹಾಗೇನೆ ಈಗ ಸ್ಟಾರ್ಟ್ ಆಗುತ್ತೆ ನಿಮ್ಮ ಲೈಫ್ ಡಿಸೈಡಿಂಗ್ ಪೇಪರ್ಗಳು ಏನು 1600ಗೆ ಇದಾವೆ ಅದು ನೋಡಿ. ಜನರಲ್ ಸ್ಟಡೀಸ್ ಅಲ್ಲಿ ಏನ್ ಕೇಳಲಾಗುತ್ತೆ, ನಾವು ಆಲ್ರೆಡಿ ಹೇಳಿದ ಹಾಗೆ ಹಿಸ್ಟ್ರಿ, ಇಂಡಿಯನ್ ಹಿಸ್ಟ್ರಿ, ಸರಿನಾ. ಹಾಗೆ special reference to the history and cultural Karnataka, ಹಾಗೆ current events of the state, ಹಾಗೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್, ಹಾಗೆ statistical analysis, graph and diagram. So already ನಾವು ಡಿಸ್ಕಸ್ ಅನ್ನ ಮಾಡಿದ್ದೇವೆ. ಇಲ್ಲಿ ನೀವೇನು ಓದ್ಕೋಬೇಕಾಗತ್ತೆ, ಸ್ಟೇಟ್ ಬುಕ್ಸ್ ಅಥವಾ NCERT ನ ಪುಸ್ತಕಗಳನ್ನ ಓದ್ಕೊಳ್ಳಿ. ಯಾವುದಕ್ಕೆ? ಹಿಸ್ಟ್ರಿಗೆ, ಸರಿನಾ. ಹಾಗೇನೆ ಬಹಳ ಮುಖ್ಯವಾಗಿ ಈ ಒಂದು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೇವೆ, ಇಂಟರ್ನ್ಯಾಷನಲ್ ನ್ಯಾಷನಲ್ ಎಲ್ಲಿಂದ ಓದ್ಕೋಬೇಕು, ಸ್ಟೇಟ್ ಎಲ್ಲಿಂದ ಓದ್ಕೋಬೇಕು. ಜೊತೆಗೆ ಈ ಅನಲೈಸಿಸ್ ನ ಮಾಡ್ಕೊಳ್ಳಿ, ಯಾವುದು ಡಯಾಗ್ರಾಮ್ ಮತ್ತೆ ಗ್ರಾಫ್ ಅದನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು ನಮ್ಮ ಹತ್ರ ಲಭ್ಯ ಇರ್ತವೆ. ಸೊ ಸರಿನಾ, ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನೀವೇನು, ವಾಟ್ಸ್ಆಪ್ ಮಾಡೋದ್ರ ಮೂಲಕ ನೀವೇನ್ ಮಾಡ್ಬೋದು, ಪಡಿಬೋದು.
ಹಾಗೆಯೇ ಜನರಲ್ ಸ್ಟಡೀಸ್ ಪೇಪರ್ 2 ಏನಿದೆ ನೋಡ್ತಾ ಇರ್ಬೋದು, ಇಂಡಿಯನ್ ಪಾಲಿಟಿ ಲಕ್ಷ್ಮೀಕಾಂತ್ ಅಂತ ಹೇಳಿದ್ವಿ ಅಥವಾ PS Gangadhar ಅಂತ ಹೇಳಿದ್ವಿ, ಅಲ್ಲಿಂದ ನೀವು ಓದ್ಕೋಬಹುದು. Special reference to the Karnataka state. ಹಾಗೆ ಇಂಡಿಯನ್ ಎಕಾನಮಿ, ಜಿಯೋಗ್ರಫಿ ಚೆನ್ನಾಗಿ ಓದ್ಕೋಬೇಕಾಗತ್ತೆ. Reference for the Karnataka economy and India ಅಂತ ಕೇಳ್ತಾರೆ ನೋಡಿ, ಕರ್ನಾಟಕದ ಆರ್ಥಿಕತೆ ಮತ್ತು ಭಾರತದ ಆರ್ಥಿಕತೆಗೆ ಸಂಬಂಧಪಟ್ಟಂಗೆ. ಸೊ ಇಲ್ಲಿ ನೀವು ಸ್ಪೆಷಲೈಸ್ಡ್ ಬುಕ್ ಗಳನ್ನ ಓದ್ಕೋಬೇಕಾಗತ್ತೆ, ಸರಿನಾ? ಕರ್ನಾಟಕಕ್ಕೆ ತೆಗೆದುಕೊಳ್ಳೋದಾದ್ರೆ ನೀವು HRK ಪುಸ್ತಕಗಳನ್ನ ಎಕನಾಮಿಕ್ಸ್ಗೆ ಓದ್ಕೋಬಹುದು, ಸರಿನಾ? ಎಕನಾಮಿಕ್ಸ್ ಪುಸ್ತಕಗಳನ್ನ HRK ಓದ್ಕೋಬಹುದು. ಅಥವಾ ಇಂಗ್ಲಿಷ್ ಪುಸ್ತಕಗಳನ್ನು ಓದ್ತೀನಿ ಅನ್ನೋದಾದ್ರೆ, ಆಂಗ್ಲ ಭಾಷೆಯ ಪುಸ್ತಕಗಳನ್ನು ಓದ್ತೀನಿ ಅನ್ನೋದಾದ್ರೆ ಮೈಕ್ರೋ ಎಕನಾಮಿಕ್ಸ್, ಮ್ಯಾಕ್ರೋ ಎಕನಾಮಿಕ್ಸ್ ಈ ತರ ಎಲ್ಲ ಬರ್ತವೆ, ಆಯ್ತಾ? ಅಮೆಝಾನ್ ಅಲ್ಲಿ ಹುಡುಕಿ ನಿಮ್ಗೆ ಯಾವ ಆಥರ್ ಕರೆಕ್ಟ್ ಅನ್ಸುತ್ತೆ ಅಥವಾ ನಿಮ್ಮ ಡಿಗ್ರಿ ಲೆವೆಲ್ ಅಲ್ಲಿ, PG level ಅಲ್ಲಿ ಯಾವ ಆಥರ್ ಬುಕ್ ಅನ್ನು ಓದಿದ್ರಿ ಅದನ್ನ ಓದ್ಕೊಳ್ಳಿ. ಜೊತೆಗೆ ಕರ್ನಾಟಕದ ಎಕನಾಮಿ ಅಂತ ಕೇಳ್ತಾ ಇದ್ದಾರೆ ವಿತ್ the special reference. So ಇತ್ತೀಚಿನ ಬಜೆಟ್ ನಾಲೆಜ್, ಹಾಗೆ ಇತ್ತೀಚಿನ ಏನು ಸ್ಟೇಟ್ ಸ್ಟಾಟಿಸ್ಟಿಕ್ ಏನು ಅಂಕಿಅಂಶಗಳೇನಿದಾವೆ ಸರ್ಕಾರ ಕೊಟ್ಟಂತದ್ದು, ಅದೆಲ್ಲ ಬ್ಯಾಕಪ್ ನಿಮ್ಗೆ ಇರಲೇಬೇಕಾಗುತ್ತೆ. ಹಾಗೆಯೇ role and impact of science and technology in the development of Karnataka, ಇದಕ್ಕೆ ಏನು ಓದ್ಕೋಬೇಕು ಸರ್? ಸೈನ್ಸ್ ಮತ್ತೆ ತಂತ್ರಜ್ಞಾನಕ್ಕೆ ನಾವೇನು ಓದ್ಕೋಬೇಕು ಅಂತ ಹೇಳೋದಾದ್ರೆ, ಒನ್ಸ್ ಅಗೇನ್ ನೀವು ಸ್ಪರ್ಧಾ ಸ್ಫೂರ್ತಿ ಮ್ಯಾಗಝಿನ್ ಎಲ್ಲ ಓದ್ಕೊಳ್ತಿರಲ್ವಾ ಕರ್ನಾಟಕದ್ದು, ಎಸ್. ಅದ್ರ ಜೊತೆ ವೆಬ್ಸೈಟ್ಗಳಲ್ಲಿ ಕರೆಂಟ್ ಅಫೇರ್ಸ್ ಓದಕ್ ಹೇಳಿದೀವಲ್ವಾ, ಎಸ್. ಸೊ ಅಲ್ಲಿ ಸೈನ್ಸ್ ಮತ್ತೆ ಟೆಕ್ನಾಲಜಿ ಇತ್ತೀಚಿನ ಡೆವಲಪ್ಮೆಂಟ್ಗಳು ಏನೇನಾಗಿದ್ದಾವೆ ನಮ್ಮ ಕರ್ನಾಟಕದಲ್ಲಿ ಮತ್ತೆ ಇಂಡಿಯಾದಲ್ಲಿ, ಅವೆಲ್ಲವನ್ನ ಓದ್ಕೋಬೇಕಾಗುತ್ತೆ. AI technology ಆಗಿರ್ಬೋದು, ಇತ್ತೀಚಿನ ಬೇರೆ ಬೇರೆ ಏನು ಸ್ಪೇಸ್ ಅಲ್ಲಿ ಡೆವಲಪ್ಮೆಂಟ್ಗಳಾಗಿರ್ಬೋದು, ಸರಿನಾ? ನಿಮ್ಗೆಲ್ಲ ಗೊತ್ತಿರುತ್ತೆ, ಅವೆಲ್ಲವನ್ನ ಕಂಪೈಲ್ ಮಾಡಿ ಓದ್ಕೊಳ್ಳಿ. 4 ಅಲ್ಲಿ. ಪೇಪರ್ 5 ಅಲ್ಲಿ ನೋಡಿ, financial accounting and management analysis. So ಇದರಲ್ಲಿ accounting theory and practice. So ತುಂಬಾ ಡೀಟೇಲ್ ಆಗಿ ಕೇಳಿದಾನೆ ನೋಡಿ ಸರ್. ಡೆಫಿನಿಷನ್ ಇಂದ ಹಿಡ್ಕೊಂಡು ಸ್ಟ್ರಕ್ಚರ್, ಹ್ಯೂಮನ್ ರಿಸೋರ್ಸಸ್, ಅಕೌಂಟಿಂಗ್, ಹಾಗೆ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅಂಡ್ ಅನಲೈಸಿಸ್, ಹಾಗೆ ಪರ್ಸನಲ್ ಫಿನಾನ್ಷಿಯಲ್ ಪ್ಲಾನಿಂಗ್ ಯಾವ ತರ ಇರುತ್ತೆ, ಅಡ್ವಾನ್ಸ್ ಮ್ಯಾನೇಜ್ಮೆಂಟ್ ಅಕೌಂಟಿಂಗ್, ಹಾಗೆ ಫಿನಾನ್ಷಿಯಲ್ ಸ್ಟ್ರಾಟಜೀಸ್. ಸೊ ಇದೆಲ್ಲ ಎಲ್ಲಿರುತ್ತೆ? ಈ ಪೇಪರ್ 5 ಅಲ್ಲಿ ಇರುತ್ತೆ. ಹಾಗೆ ಪೇಪರ್ 6 ಅಲ್ಲಿ ನೋಡಿ, ಪೇಪರ್ 6 ಅಲ್ಲಿ ಏನ್ ಕೇಳಲಾಗುತ್ತೆ? ಈ ಒಂದು principle of management, organisation, behaviour and training. ನೋಡಿ, ಅದರಲ್ಲಿ ಮಧ್ಯೆ ಸಬ್ ಯೂನಿಟ್ಗಳು ಯಾವ ಇದಾವೆ? ಮ್ಯಾನೇಜ್ಮೆಂಟ್ ಕಾನ್ಸೆಪ್ಟ್ ಅಂಡ್ ಥಿಯರೀಸ್, ಹಾಗೆ human resources management, training and development, organisation and behaviour, ಸರಿನಾ? ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್. ಸೊ ಇದನ್ನೆಲ್ಲ ನೀವು ಓದ್ಕೋಬೇಕಾಗುತ್ತೆ. ಇನ್ವೆಂಟರಿ ಮ್ಯಾನೇಜ್ಮೆಂಟ್ ಅಂಡ್ ಅನಲೈಸಿಸ್, ಸರಿನಾ? Entrepreneur development and project management, ಇವೆಲ್ಲ ವಿಷಯಗಳು, ಸರಿನಾ? ಇವೆಲ್ಲ ವಿಷಯಗಳು ಇರ್ತವೆ ನೋಡಿ. ಪ್ರಮೋಟಿಂಗ್ ಎಂಟರ್ಪ್ರೈನರ್ ಯಾವ ತರ ಮಾಡ್ತೀರಾ, projecting, monitoring, evaluation and control. Next paper 7 ಅಲ್ಲಿ ಕಾರ್ಪೊರೇಟ್ ಫಿನಾನ್ಸ್ ಅಂತ ಕೇಳ್ತಾರೆ and business economic and taxation. ಅದ್ರ ಒಳಗಡೆ ಕಾರ್ಪೊರೇಟ್ ಫಿನಾನ್ಸ್, ಬಿಸ್ನೆಸ್ ಮ್ಯಾನೇಜ್ಮೆಂಟ್, ಹಾಗೆ business law and practices, business economics, ಹಾಗೆ ಅಡ್ವಾನ್ಸ್ಡ್ ಬಿಸ್ನೆಸ್ ಟ್ಯಾಕ್ಸೇಷನ್, ಇವೆಲ್ಲವನ್ನು ಕೇಳಲಾಗುತ್ತೆ. ಹಾಗೆ ಪೇಪರ್ 8 ಅಲ್ಲಿ ಈ ಒಂದು ಲಾಸ್ಟ್ ಪೇಪರ್ ಅಲ್ಲಿ principle and practices of auditing and computer concepts such as e commerce and management information system, ಸರಿನಾ? ಸ್ವಲ್ಪ ಇ ಕಾಮರ್ಸ್ ಬಗ್ಗೆ, ಹಾಗೆ principle and practice of auditing. Okay, auditing ನ ಪ್ರಿನ್ಸಿಪಲ್ ಮತ್ತೆ ಪ್ರಾಕ್ಟೀಸ್ ನ ಯಾವ ತರ ನೀವು ಫಾಲೋ ಮಾಡ್ತೀರಾ, ಜೊತೆಗೆ ಕಂಪ್ಯೂಟರ್ ಕಾನ್ಸೆಪ್ಟ್ ಅದ್ರ ಮೇಲೆ ಕೇಳಲಾಗುತ್ತೆ, ICT ತರ. ಸೊ ನೋಡ್ತಾ ಇರ್ಬೋದು, Principle and practice of auditing basics ನಿಂದ ಹಿಡ್ಕೊಂಡು ಹೈ ಲೆವೆಲ್ ವರೆಗೆ, ಹಾಗೆ ಕಂಪ್ಯೂಟರ್ ಫಂಡಮೆಂಟಲ್ ಕಾನ್ಸೆಪ್ಟ್, ಹಾಗೆ ಇ ಕಾಮರ್ಸ್ ಅಂತಂದ್ರೇನು, ಅದು ಯಾವ ತರ ವರ್ಕ್ ಆಗ್ತಾ ಇದೆ, ಹಾಗೆ ಮ್ಯಾನೇಜ್ಮೆಂಟ್ ಇನ್ಫಾರ್ಮೇಶನ್ ಸಿಸ್ಟಮ್. ಸೊ ಇಷ್ಟೆಲ್ಲ ವಿಷಯಗಳ ಮೇಲೆ ನಿಮಗೆ, ಸರಿನಾ, ಟೋಟಲ್ ಆಗಿ ಎಷ್ಟು ಮಾರ್ಕ್ಸ್ ನ ಎಕ್ಸಾಮ್ ಬರೀಬೇಕಾಗತ್ತೆ? 2100 ಮಾರ್ಕ್ಸ್ಗೆ ಎಕ್ಸಾಮ್ ಬರಿಬೇಕಾಗತ್ತೆ. 2100 ಮಾರ್ಕ್ಸ್ಗೆ ಎಕ್ಸಾಮ್ ಬರಿಬೇಕಾಗತ್ತೆ. ಇದರಲ್ಲಿ ನಿಮ್ಮ ಪ್ಯೂರ್ ಮೇನ್ಸ್ ಎಷ್ಟು ಕೌಂಟ್ ಆಗುತ್ತೆ? 1800 ಮಾರ್ಕ್ಸ್. ಇನ್ನು 300 ಮಾರ್ಕ್ಸ್ ಯಾವುದು ನಿಮ್ಗೆಲ್ಲ ಗೊತ್ತಿದೆ, ಕ್ವಾಲಿಫೈಯಿಂಗ್ ಪೇಪರ್ ಅಂತ. ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಅದನ್ನ ನೀವು ಬಿಡಿಸೋದ್ರಿಂದ ಗೊತ್ತಾಗುತ್ತೆ ಯಾವ ತರ ನೀವು, ಆಯ್ತಾ, ಈ ಕ್ವಶನ್ ಗಳನ್ನ ಕೇಳಿದ್ದಾರೆ, ಯಾವ ತರ ನೀವು ಆನ್ಸರ್ನ ಬರಿಬೇಕಾಗತ್ತೆ. ಸೊ ಅವೆಲ್ಲ ನಿಮ್ಗೆ ಗೊತ್ತಾಗಬೇಕು ಅಂತಂದ್ರೆ you should follow the previous year question paper knowledge. So ಹಾಗಾಗಿ 9483122319 ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಿಮ್ಗೆ ಏನು ಇಷ್ಟೊತ್ತು ನಾವೇನು ಮೇನ್ಸ್ ನ ಸಿಲೆಬಸ್ ನ ಏನು ಓದಿದ್ವಿ, ಸೊ ಅದಕ್ಕೆ ನಿಮ್ಮ PG ಬುಕ್ಸ್ಗಳು, ಪೋಸ್ಟ್ ಗ್ರಾಜುಯೇಷನ್ ಅಲ್ಲಿ ಏನೇನು ಓದಿದ್ದೀರಾ, ಅದ್ರ ಜೊತೆ ಜೊತೆಗೆ ನಿಮ್ಮ BCom ಅಲ್ಲಿ ಅಥವಾ BBM ಅಲ್ಲಿ ಅಥವಾ what ever ನಿಮ್ಮ ಡಿಗ್ರಿಯಲ್ಲಿ ಏನೇನನ್ನ ಓದಿದ್ದೀರಾ ಅಲ್ಲಿಂದನೂ ನೀವು ಓದ್ಕೋಬಹುದು, ಸರಿನಾ? ಹಾಗೆ ನಿಮ್ಮ ನಿಮ್ಮ ಪ್ರೊಫೆಸರ್ಸ್ಗಳು ಯಾರಿರ್ತಾರೆ, ಸರಿನಾ? ಸೊ ಅವರ ಒಂದು ಅಭಿಪ್ರಾಯವನ್ನು ತೆಗೆದುಕೊಂಡು ಪ್ರತಿಯೊಂದು ಸಬ್ಜೆಕ್ಟ್ಗೆ ಏನೆಲ್ಲ ಪುಸ್ತಕಗಳನ್ನು ಓದ್ಕೋಬೇಕಾಗತ್ತೆ, ಸರಿನಾ? ನಿಮ್ಗೆಲ್ಲ ಗೊತ್ತಿದೆ ಏನೇನು ಪೇಪರ್ಸ್ಗಳು ಇರ್ತವೆ ಅಂತ ಹೇಳಿ. ಸೊ ಅವರ ಒಂದು ಒಪಿನಿಯನ್ ಸಹ ತೆಗೆದುಕೊಂಡು ನೀವೇನ್ ಮಾಡಿ, ಈ ಒಂದು ಎಕ್ಸಾಮ್ ನ ನೀವು ಕ್ರ್ಯಾಕ್ ಮಾಡಬಹುದು. ಅಂಡ್ ಈ ಎಕ್ಸಾಮ್ ನೋಡಿ, ಮೋರ್ ದ್ಯಾನ್ ರೀಡ್ ಮಾಡೋದಕ್ಕಿಂತ, ಬರೀ ಸ್ಟಡಿ ಮಾಡೋದಕ್ಕಿಂತ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ, ಸರಿನಾ? ಆನ್ಸರ್ ರೈಟಿಂಗ್ ಇರೋದ್ರಿಂದ ಪ್ರಾಕ್ಟೀಸ್ ಮಾಡಿ ಇದರಲ್ಲಿ ವಿನ್ ಆಗ್ಬೇಕಾಗತ್ತೆ. ಹಾಗೇನೆ, ಸರಿನಾ, ಈ ಪ್ರಾಕ್ಟೀಸ್ ಮಾಡೋದ್ರಿಂದ ಯಾವುದು ಏನು ನಿಮ್ಗೆ ಕಷ್ಟ ಅನ್ಸೋದಿಲ್ಲ. ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನೀವು ಪರ್ಫೆಕ್ಟ್ ಆಗಕ್ಕೆ ಸಾಧ್ಯ. ಸೊ ಹಾಗಾಗಿ ಆ ಒಂದು ಉದ್ದೇಶದಿಂದ ಪ್ರೀವಿಯಸ್ ಇಯರ್ ಪೇಪರ್ಗಳು ಇರ್ತವೆ ಕೇವಲ 199 ರುಪೀಸ್ಗೆ, ಜಸ್ಟ್ 199 ರುಪೀಸ್ಗೆ. ಹಾಗೆ ನೆಕ್ಸ್ಟ್ ಕ್ಲಾಸಸ್ಗಳಲ್ಲಿ ಕನ್ನಡ ಮತ್ತೆ ಇಂಗ್ಲಿಷ್ ಏನು ಕಂಪಲ್ಸರಿ ಪೇಪರ್ಸ್ಗಳಿದ್ದಾವೆ, ಅದ್ರ ಮೇಲೆ ಕ್ಲಾಸ್ ಮಾಡಿ ಅನ್ನೋದಾಗಿತ್ತು ಅಂತಂದ್ರೆ ಖಂಡಿತವಾಗಿಯೂ ಒಂದು ಡೆಮೋ ಪೇಪರ್ಸ್ ಗಳನ್ನ ಅನಲೈಸಿಸ್ ಮಾಡ್ತಾ ಮಾಡ್ತಾ ನಾವು ಸ್ಟಡಿ ಮಾಡೋಣ ಅಂತ ಹೇಳ್ತಾ, thank you for listening. ಈ ರೀತಿ ಅನೇಕ ಅಪ್ಡೇಟ್ ಪಡೆಯೋಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for listening. I wish all the best. Thank you for listening. God bless you all.